ನಮ್ಮ ಬೆಂಗಳೂರು ದಕ್ಷಿಣ ತಾಲೂಕು ಪಟರೆಡ್ಡಿಪಾಳ್ಯ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಸ್ನೇಹಿತರ ಮನೆಗೆ ನನ್ನ ಮಕ್ಕಳನ್ನ ಟ್ಯೂಷನ್ ಕಳಿಸ್ತಾ ಇರ್ತೀನಿ. ಆ ಟ್ಯೂಷನ್ಗೆ ಕರ್ಕೊಂಡೋಗಿ ಕರ್ಕೊಂಬರೋ ಸಂದರ್ಭದಲ್ಲಿ ಸಾಯಂಕಾಲದ ಹೊತ್ತು ಒಂದು 3 ಜನ ಮಕ್ಕಳು ಒಂದು ಹಳೆ ವಾಲಿಬಾಲಲ್ಲಿ ಆಟ ಆಡ್ತಾ ಇರ್ತಾರೆ. ನಾನು ಒಂದು 15 ದಿನ ಅಬ್ಸರ್ವ್ ಮಾಡ್ತೀನಿ. ಆ ಬಾಲಲ್ಲಿ ಏನು ಜೀವ ಇರಲ್ಲ, ಗಾಳಿನೂ ಇರಲ್ಲ, ಏನೂ ಇರಲ್ಲ. ಅದರಲ್ಲೇ ಅದೇ ಬಾಲಲ್ಲಿ ತುಂಬಾ ಆಸಕ್ತಿಯಿಂದ ತುಂಬಾ ಇಂಟ್ರೆಸ್ಟಿಂದ ಆಡ್ತಾ ಇರ್ತಾರೆ. ನನಗನ್ಸ್ತು ಯಾಕೆ ಇವ್ರಿಗೆ ತಗೊಂಡೋಗಿ ಒಂದು ಹೊಸ ಬಾಲ್ ಕೊಡಬಾರ್ದು, ನೋಡೋಣ ಹೊಸ ಬಾಲ್ ಕೊಟ್ರೆ ಯಾವ ರೀತಿ ಆಡ್ತಾರೆ ಅಂತೇಳಿ ಒಂದು ಹೊಸ ಬಾಲ್ನ ಅಮೆಝಾನ್ ಅಲ್ಲಿ ಬುಕ್ ಮಾಡಿ ತರಿಸ್ದೆ. ಇವತ್ತು ತಗೊಂಡೋಗಿ ಕೊಡ್ತಾ ಇದ್ದೀನಿ. ಆ ಮಕ್ಕಳನ್ನು ಕೂಡ ವಿಚಾರಿಸ್ದೆ, ಈ ಕಾಲದಲ್ಲಿ ಯಾರಪ್ಪ ಇಂಥ ಹಳೆ ಬಾಲಲ್ಲಿ ಆಡ್ತಾರೆ, ಎಲ್ರೂ ಮನೇಲಿ 3 3 4 4 ಬಾಲ್ ಇದೆ ಅಂತ ಹೇಳಿ ಆ ಮಕ್ಕಳನ್ನ ವಿಚಾರಿಸಿದಾಗ ಯಾರೋ ನಾರ್ತ್ ಕರ್ನಾಟಕ ಕಡೆ ಮಕ್ಕಳಂತೆ, ಗೌರ್ಮೆಂಟ್ ಶಾಲೆಗೆ ಹೋಗ್ತಾ ಇರ್ತಾರೆ. ಸೊ ಅವ್ರಿಗೆ ಬಾಲ್ ಹೊಸ ಬಾಲ್ ಸಿಕ್ಕಿದ್ರೆ ಅವ್ರು ಯಾವ ರೀತಿ ಅವ್ರ ಸ್ಪಂದನೆ ಇರುತ್ತೆ, ಅವ್ರ ಮುಖದಲ್ಲಿ ರಿಯಾಕ್ಷನ್, ಅವ್ರ ಮುಖದಲ್ಲಿ ಇರೋ ಒಂದು ನಗು ಯಾವ ರೀತಿ ಇರುತ್ತೆ ಅಂತ ಹೇಳಿ ಅದನ್ನ ನಿಮ್ಗೆ ತೋರಿಸ್ತೀನಿ ಬನ್ನಿ. ಏನ್ ಮಾಡಿದ್ರಪ್ಪ ಬಾಲ್?
ಬಾಲ್ ಸಿಕ್ಕಿಲ್ಲ, ಬಾಲ್ ಸಿಕ್ಕಿಲ್ಲ, ಹುಡ್ಕಿದೀವಿ.
ಬಾಲ್ ಏನಾಯ್ತು? ಹೊಡೆದೋಯ್ತಾ?
ಇಲ್ಲ, ಐತೆ.
ಹ್ಮ್ ಹ್ಮ್
ಹೊಡೆದೋಗೈತೆ ಒಂದು.
ಇಲ್ಲ,
ಆಮೇಲೆ ಬಿಸಾಕ್ಬಿಟ್ರ?
ಇವೆಲ್ಲ ಕಳ್ದಾಕ್ಬಿಟ್ಟು ನೀನು.
ಇಲ್ಲ, ಐತೆ, ಸಿಕ್ಕಿಲ್ಲ ಮನೇಲಿ.
ಏನ್ ಜೀವನ ಇಲ್ವಲ್ಲ ಬಾಲಲ್ಲಿ?
ಹಾ,
ಏನ್ ಬೇಕು ನಿಮ್ಗೆ? ಬಾಲ್ ಬೇಕಾ ಕಾಸ್ ಬೇಕಾ?
ಬಾಲು.
ಬಾಲ್ ಬೇಕಾ? ದುಡ್ಡು ಕೊಡ್ತೀನಿ ಬಿಡು, ಬಾಲ್ ತಗೊಳ್ರಿ.
ಹಾ, ಇವಾಗ ಬೈಲಿ ತಗೊಬಂದ್ಬಿಡ್ತೀನಿ.
ಎಲ್ಲೋಗ್ ತಗೋತೀಯ?
ಅಲ್ಲಿ ಅಲ್ಲಿ ಬೈತಲ್ಲ
ಅಲ್ಲೆಲ್ಲಿ ಸಿಕ್ಕಲ್ವಲ್ಲ,
ತಗೊಬ್ರಿಗೆ
ಕೈಲಿಪುರಕ್ಕೆ ಹೋಯ್ತೀಯಾ?
100.
ಬಾಲ್ ಕೊಟ್ರೆ ಎಲ್ಲ ಸೇರ್ಕೊಂಡು ಆಡ್ತೀರಾ?
ಹಾ
ಎಲ್ರೂ ಸೇರ್ಸ್ಕೊಂಡು ಆಡ್ತೀರಾ?
ಹಾ,
ಚೆನ್ನಾಯ್ತೇನೋ? ಹಳೆ ಬಾಲಲ್ಲಿ ಆಡ್ತಿದ್ರಲ್ಲಪ್ಪ. ಎಲ್ರೂ ಸೇರ್ಸ್ಕೊಂಡು ಆಡ್ಬೇಕು. ಆಮೇಲೆ ಕಳ್ದಾಕ್ಬೇಡ್ರಿ.
ಹಾ, thanks.
Okay. ಯಾಕೆ ನಾನು ಬಾಲು ತಂದು ಹುಡುಗರು ಕೊಡ್ತಾ ಇದ್ದೀನಿ? ಏನ್ ನಾನೇನ್ ದೊಡ್ಡ ಗನಂದಾರಿ ಕೆಲಸ ಮಾಡ್ಬಿಟ್ಟಿದ್ದೀನ? ಏನೋ ದೊಡ್ಡ ಕೆಲಸ ಮಾಡಿ ತಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದೀನ? ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನನ್ನ ಪಾಪ್ಯುಲಾರಿಟಿ ಮಾಡ್ಕೊಳಕ್ ನಾನು ಈ ವಿಡಿಯೋ ಮಾಡ್ತಾ ಇಲ್ಲ. ನಮ್ಮ ಬೇರೆಯವ್ರ ಸಂತೋಷದೊಳಗಡೆ ನಾವು ಕೂಡ ಭಾಗಿಯಾಗಿ, ನಾವು ಕೂಡ ಶಾಮೀಲಾಗಿ ಆ ಸಂತೋಷನ ಹಂಚ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ತೋರ್ಸ್ಕೊಳಕ್ಕೋಸ್ಕರವಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಮಕ್ಕಳಲ್ಲಿ ಎಷ್ಟು ಸಂತೋಷನ ಹೇಳ್ಕೊಳಕ್ ತೀರ್ದು ಅಷ್ಟೊಂದು ಖುಷಿ ಆಗಿದ್ದಾರೆ. ಏನಪ್ಪಾ ಏನ್ ಅನ್ಸ್ತಾ ಇದೆ?
ಚೆನ್ನಾಗಿ ಅನಿಸ್ತು, ಖುಷಿ ಅನಿಸ್ತು.
ಖುಷಿ ಅನ್ಸ್ತಾಯ್ತಾ? ಕಳ್ದಾಕ್ಬಿಡ್ತೀರಾ ಬಾಲು?
ಇಲ್ಲ,
ಕಳ್ದಾಕಲ್ವಾ? ಎಷ್ಟ್ ದಿನ ಆಡ್ತೀರಾ?
ಒಂದ್ ವರ್ಷನೆಲ್ಲ ಆಡ್ತೀವಿ.
ಒಂದ್ ವರ್ಷ ಎಲ್ಲ ಆಡ್ತೀರಾ? ಎಲ್ರೂ ಸೇರ್ಕೊಂಡು ಆಡ್ಬೇಕು, ಎಲ್ರೂ ಸೇರ್ಕೊಂಡು ಆಡ್ಬೇಕು, ಕಳ್ದಾಕ್ಬೇಡ್ರಿ.
ಹಾ,
ಏರ್ ಕಡಿಮೆ ಆದ್ರೆ ಅಲ್ಲಿ ಹೋಗಿ ಎಲ್ಲ ಏರ್ ಓಡಿಸ್ಕೊಂಬರ್ರಿ. ಹಾ, ಸರಿ, ಓಕೆ.
ನಾನು ಹಾಕ್ಸ್ತೀನಿ.
ಮಕ್ಕಳಂತೆ, ಮಕ್ಕಳಿಗೂ ದೇವರಿಗೂ ಭೇದವಿಲ್ಲ, ಇಬ್ಬರ ಮನದಲ್ಲೂ ಕಪಟವಿಲ್ಲ. ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ, ಮಕ್ಕಳ ನೋಟವೇ ಒಲವಿನ ಓಲೆ. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ, ಮಕ್ಕಳ ನೋಟವೇ ಒಲವಿನ ಓಲೆ. ಹಿರಿಯರಿಗೂ ಅವರ ನಗು ಪಾಠವಂತೆ, ಅವರ ತೊದಲು ನುಡಿಗಳು ವೇದವಂತೆ. ಗುಡಿಯಲ್ಲಿರುವ ಶಿಲೆಗಳೆಲ್ಲ ದೇವರಂತೆ, ಗುಣವಿರುವ ಮನುಜರೆಲ್ಲ ಮಕ್ಕಳಂತೆ.